ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಎರಡು ಬಣದ ಮಧ್ಯೆ ಹಣಾಹಣಿ ಆಗಿ ಕೊನೆಗೆ ಎಬಿ ಕತ್ತಿ ಭದ್ರಕೋಟೆ ಮಾತ್ರ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡು ಇಲ್ಲಿ ನಮ್ಮದೇ ರಾಜ್ಯ ನಡೆಯುತ್ತೆ ಅಂತ ಹದಿನೈದಕ್ಕೂ ಹದಿನೈದು ಅಭ್ಯರ್ಥಿಗಳನ್ನ ಗೆಲ್ಲಿಸೋದ್ರ ಮೂಲಕ ವಿರೋಧಿಗಳಿಗೆ ಎಬಿ ಕತ್ತಿ ಖಡಕ್ ಸಂದೇಶ ರವಾನೆ ಮಾಡಿದ್ದು ಸುಳ್ಳಲ್ಲ. ಇನ್ನು ಈ ಒಂದು ಗೆಲುವಿನ ಹಿನ್ನೆಲೆ ಇವತ್ತು ಭರ್ಜರಿ ಗೆಲುವು ಸಾಧಿಸಿದ ವಿದ್ಯುತ್ ಸಂಘದ ನಿರ್ದೇಶಕ ಮಹಾವೀರ್ ನೀಲಜಗಿ ಅವರಿಗೆ ಸತ್ಕಾರ ನೆರವೇರಿಸುವುದಕ್ಕೆ ಅಂತೂ ಜನ ಸಾಗರವೇ ಹರಿದು ಬರ್ತಾ ಇದ್ದು, ಸ್ವಾಭಿಮಾನಿ ಗೆಲುವಿನ ಬಗ್ಗೆ ನಿರ್ದೇಶಕ ಮಹಾವೀರ್ ನೀಲಜಗಿ ಮಾಧ್ಯಮಗಳ ಮುಂದೆ ಏನೆಲ್ಲ ಮಾತನಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಸರ್, ಭರ್ಜರಿವಾದ ಗೆಲುವನ್ನು ಸಾಧಿಸಿದಿರಿ ಹದಿನೈದಕ್ಕೆ ಹದಿನೈದು, ಏನು ಹೇಳಕ್ ಬಯಸ್ತೀರಿ ಸರ್?
ಪ್ರಥಮವಾಗಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹುಕ್ಕೇರಿದ ಕಳೆದ ರವಿವಾರ ನಡೆದ ಚುನಾವಣೆಯಲ್ಲಿ ನಮ್ಮ ಸ್ವಾಭಿಮಾನ್ ಪೆನಲ್ದ ಪೆನಲ್ದಿಂದ ರಮೇಶಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಸಾಹೇಬ್ ಇರ್ಬೋದು ಹಾಗೂ ಜನಪ್ರಿಯ ಶಾಸಕ ನಿ- ನಿಖಿಲಣ್ಣ ಕತ್ತಿಯವರ ನೇತೃತ್ವದ ಒಂದ ಪೆನಲ್ ಅನ್ನ ಹದಿನೈದಕ್ಕೆ ಹದಿನೈದು ಅನ್ನು ಆ ಚುನಾಯಿತಗೊಳಿಸಿದ್ದಕ್ಕಾಗಿ ಮೊಟ್ಟ ಮೊದಲಿಗೆ ನಾನು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಎಲ್ಲ ಸದಸ್ಯರನ್ನ, ಹುಕ್ಕೇರಿ ತಾಲೂಕಾ ಮತದಾರರನ್ನ ತುಂಬ ಹೃದಯದಿಂದ ಕ- ಕೃತಜ್ಞತೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಎಷ್ಟೋ.